ಏನಂದರೆ ನಾವು ಹೈನು ವಿಜ್ಞಾನ ಮಹಾವಿದ್ಯಾಲಯ ಅಂತ ಕಾಲೇಜಿಂದ ಬಂದಿದ್ದೀವಿ. ಸೊ ಮೈನ್ ಏಮ್ ಏನಂದರೆ ನಮ್ಮದು ರೈತರಿಗೆ ಹಾಲಿನಿಂದ ಉಪಯೋಗ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ತುಂಬ ಕಡಿಮೆ ರೇಟ್ಗೆ ಅವರು KMFಗಾಗಲಿ ಇನ್ನೊಂದಕ್ಕಾಗಲಿ ಕೊಡ್ತಾ ಇದ್ದಾರೆ. ಅಂದರೆ ಅವ್ರು ಇನ್ವೆಸ್ಟ್ ಮಾಡ್ತಾ ಇರೋದಕ್ಕೆ ಅವ್ರಿಗೆ ಬರ್ತಾರೋ ಲಾಭ ತುಂಬ ಕಡಿಮೆ ಆಗಿದೆ. ಸೊ ನಮ್ಮ ಏಮ್ ಏನಂದರೆ ಈ ಥರ ಒಂದು ಇಕ್ವಿಪ್ಮೆಂಟ್, ಯಂತ್ರ ಅಂತ ಕರಿತೇವೆ ನಾವು, ಇದನ್ನು ಯೂಸ್ ಮಾಡಿಕೊಂಡು ಒಂದ್ಸಲ ನಾವು ತಗೋಬಿಟ್ರೆ ಇದನ್ನು ಯೂಸ್ ಮಾಡಿಕೊಂಡು ವಿವಿಧ ರೀತಿಯ ಪದಾರ್ಥಗಳನ್ನ ನಾವು ತಯಾರಿಸ್ಬೋದು. ಫಾರ್ ಎಕ್ಸಾಂಪಲ್ ಕೋವಾ, ಪೇಡ, ಪನ್ನೀರ್. ಪನ್ನೀರ್ಗೆ ಬೇರೆ ಸಪ್ರೇಟ್ ಇಕ್ವಿಪ್ಮೆಂಟ್ ಇದೆ. ಅಂದರೆ ನಾವು ಹಾಲಿನಿಂದ ಕೆನೆ ಸಪ್ರೇಟ್ ಮಾಡಿಕೊಂಡು ಅದರಿಂದ ಪನ್ನೀರ್ ಮಾಡ್ಕೋಬೋದು. ಸೊ ಈ ಥರ ಹಲವಾರು ನಮ್ಮ ಹತ್ರ ಇಕ್ವಿಪ್ಮೆಂಟ್ಸ್ ಇದ್ದಾವೆ, ಯಂತ್ರಗಳಿದ್ದಾವೆ. ಸೊ ಕಡಿಮೆ ಕಾಸ್ಟೇ. ನಮ್ಮ ಹತ್ರ ಕೋಆಪರೇಟಿವ್ ಸಂಘಗಳಂತೂ ಇದ್ದೇ ಇರುತ್ತೆ ಹಳ್ಳಿಗಳಲ್ಲೆಲ್ಲ. ಅವರು ಒಟ್ಟುಗೂಡಿ ಈ ಥರ ಚಿಕ್ಕ ಚಿಕ್ಕ ಇಕ್ವಿಪ್ಮೆಂಟ್ ತಗೊಂಡ್ರೆ ನಾವು ಸೇಲ್ ಮಾಡೋ ಹಾಲನ್ನ 30 ರೂಪಾಯಿ 40 ರೂಪಾಯಿಗೆ ಸೇಲ್ ಮಾಡೋ ಬದಲು ಈ ಕೋವಾನ ಪೇಡನ 600 ರೂಪಾಯಿ 700 ರೂಪಾಯಿ ಕಿಲೋ ಹಾಗೆ ಸೇಲ್ ಮಾಡ್ಕೋಬೋದು. ಸೊ ನಾವು ರೈತರ ಆದಾಯವನ್ನು ಡಬಲ್ ತ್ರಿಬಲ್ ಮಾಡುವಂಥ ಒಂದು ಸಿಂಪಲ್ ಆಗಿರುವಂಥ ಟೆಕ್ನಿಕನ್ನು ಹೇಳ್ಕೊಡ್ತಾ ಇದೀವಿ. ಅದು ನಮ್ಮ ಮೈನ್ ಏಮ್ ಆಗಿದೆ ಸರ್, ನಮ್ಮ ಯೂನಿವರ್ಸಿಟಿಯ ಏಮ್ ಆಗಿದೆ ಈ ಒಂದು ದಸರಾ ಕ್ಯಾಂಪಲ್ಲಿ ಸರ್.
ಎಷ್ಟು ಯಂತ್ರ ಎಷ್ಟು ಬೆಲೆ ಬಾಳುತ್ತೆ?
ಸರ್, ಇದರ ಹೆಸರು, ಈ ಇಕ್ವಿಪ್ಮೆಂಟ್ನ ಹೆಸರು ಮಲ್ಟಿಪರ್ಪಸ್ ವ್ಯಾಟ್ ಅಂತ. ಅಂದರೆ ನಾವು ಒಂದು ಇಕ್ವಿಪ್ಮೆಂಟ್ನ ಯೂಸ್ ಮಾಡಿಕೊಂಡು ಹಲವಾರು ಪದಾರ್ಥಗಳನ್ನ ತಯಾರಿಸ್ತೀವಲ್ಲ, ಅದಕ್ಕೆ ಮಲ್ಟಿಪರ್ಪಸ್ ವ್ಯಾಟ್ ಅಂತ ಕರಿತೇವೆ. ಇದರಲ್ಲಿ ನಾವು ಕೋವಾ ತಯಾರಿಸ್ಬೋದು, ಪೇಡ ತಯಾರಿಸ್ಬೋದು, ಹಾಗೆ ಅದೇ ರೀತಿ ಟೊಮೆಟೊ ಕೆಚಪ್ನ ತಯಾರಿಸ್ಬೋದು, ಪೇಡ, ಕೋವಾ, ತುಪ್ಪ, ಮೈನ್ ತುಪ್ಪ ಸರ್, ತುಪ್ಪ ಮಾಡ್ಬೋದು. ಸೊ ಮೊನ್ನೆ ನೀವು ಬಂದಿದ್ರೆ ನೋಡ್ಬೋದಿತ್ತು, ತುಪ್ಪ ಮಾಡಿದ್ವಿ, ನಿನ್ನೆ ಪೇಡ ಮಾಡಿದ್ವಿ, ಇವತ್ತು ಕೂಡ ಪೇಡ ಮಾಡ್ತಾ ಇದೀವಿ ಸರ್.
ಅವ್ರಿಗೆ ತರಬೇತಿ ಎಲ್ಲ ಯಾರು ನೀವೇ ಕೊಡ್ತೀರಾ ಮೇಡಮ್?
ಸೊ ತರಬೇತಿ ನಮ್ಮ ಕಾಲೇಜಲ್ಲಿ ಬಂದರೆ ನಾವು ಟ್ರೈನಿಂಗ್ ಕೊಡ್ತೀವಿ, ಇಲ್ಲ ಅಂದರೆ ನಮಗೆ ಟ್ರೈನಿಂಗ್ಗೆ ಸಪ್ರೇಟ್ ಇರುತ್ತೆ. ಇಕ್ವಿಪ್ಮೆಂಟ್ನ ಪರ್ಚೇಸ್ ಮಾಡ್ಕೊಂಡ್ರೆ, ಅಂಡ್ ಈ ಇಕ್ವಿಪ್ಮೆಂಟ್ ಏನಂದರೆ ತುಂಬ ಜನ ಮಾಡುವಂಥ ನೆಸೆಸಿಟಿ ಇರಲ್ಲ, ಒಬ್ಬ ಮನುಷ್ಯ ಇದ್ದರೆ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಈ ಒಂದು ಕೆಪಾಸಿಟಿ 50 ಲೀಟರ್ ಹಾಲನ್ನ ಬರುತ್ತೆ. ನಿಮಗೆ ಕಸ್ಟಮೈಸ್ ಮಾಡ್ಕೋತೀವಿ, ಅಂದರೆ ರೈತರಿಗೆ ಎಷ್ಟು ಲೀಟರ್ ಕೆಪಾಸಿಟಿ ಬೇಕೋ ಅಷ್ಟು ಲೀಟರ್ ನಾವೇ ತಯಾರಿಸಿ ಇಕ್ವಿಪ್ಮೆಂಟ್ನ ಕೊಡ್ತೇವೆ ಸರ್.
ಬಟ್ ಈಗ ರೈತರು ಡೈರೆಕ್ಟ್ ಆಗಿ ಹಾಲು ಅಂತಂದಾಗ ಡೈರೆಕ್ಟ್ ಆಗಿ ಡೈರಿಗೆ ಹಾಕ್ತಾರೆ. ಆದ್ರೆ ಇದನ್ನೆಲ್ಲ ಮಾಡಿ ಅವರು ಪ್ರಾಡಕ್ಟ್ ಸೇಲ್ ಮಾಡೋದು ಯಾವ ತರ ಇರುತ್ತೆ?
ಹಾಂ, ಹೌದು ಸರ್. ಸೊ ನಾವು ಅದೇ ಮೈನ್ ಕ್ವಶನ್ ಆಗಿದೆ ಈ ರೈತರ ಮುಂದೆ ಸರ್. ಅಂದರೆ ಮಾರ್ಕೆಟ್ಗೆ ಹೋಗ್ಬೋದಾ ಹೋಗಬಾರ್ದಾ ಅಂತ. ಡೆಫಿನೆಟ್ಲಿ ನಮಗೆ ಏನು ಅಡಲ್ಟ್ರೇಷನ್ ಆಗದೆ ನಾವು ಪ್ರಿಪೇರ್ ಪ್ಯೂರ್ ಆಗಿ ಪ್ರಾಡಕ್ಟ್ನ ಏನು ಇವಾಗ ನೀವೇ ನೋಡ್ತಾ ಇದ್ದೀರಾ, ನಾವೇನು ಅಡಲ್ಟ್ರೇಷನ್ ಮಾಡ್ತಾ ಇಲ್ಲ. ಸೊ ಈ ರೀತಿ ನಾವು ಪ್ರಾಡಕ್ಟ್ನ ಪ್ರಿಪೇರ್ ಮಾಡಿ ಸೇಲ್ ಮಾಡಿದ್ರೆ ಮಾರ್ಕೆಟ್ ಇದ್ದೇ ಇದೆ ಸರ್.
ಎಷ್ಟು ಪ್ರೈಸ್ ಇದೆ ಮೇಡಮ್, ಕಾಸ್ಟ್ ಇದೆ?
ಸರ್, ಇದು 1 kg ಪೇಡಾಗೆ 700 rupees ಆಗುತ್ತೆ, 600 to 700.
ಯಂತ್ರ ಎಷ್ಟಾಗುತ್ತೆ ಮೇಡಮ್ ಪ್ರೈಸು?
ಯಂತ್ರ 2 ಲ್ಯಾಕ್ಸ್ ಆಗುತ್ತೆ ಸರ್.
2 lakhs.
ಈ ಒಂದು ಸೈಜ್ಗೆ 2 ಲ್ಯಾಕ್ಸ್ ಆಗುತ್ತೆ.
2 lakhs
ನಿಮಗೆ ದೊಡ್ಡ ಕೆಪಾಸಿಟಿ ಬೇಕಂದ್ರೆ ಅದ್ರ ಪ್ರೈಸ್ ವೇರಿ ಆಗುತ್ತೆ ಸರ್.
ಯೂಸ್ ಆಗುತ್ತೆ ಮೇಡಮ್? ಒಂದು ರೈತರು ಪ್ರಯತ್ನ ಮಾಡ್ಬೋದಾ?
ತುಂಬ ಒಳ್ಳೆ ಪ್ರಯತ್ನ ಸರ್ ಇದು. ಹೇಳ್ಬೇಕಂದ್ರೆ ಅಂದ್ರೆ ಒಬ್ಬ ಮಾಡೋದಕ್ಕಿಂತ ಒಂದು ಹಲವಾರು ಒಂದು 10 15 ಜನ ಮಾಡ್ಕೊಂಡು ಅವ್ರಿಗೆ ಬರೋ ಹಾಲ್ನಲ್ಲಿ ಒಂದು 50 ಲೀಟರ್ ಹಾಲು ಸಂಗ್ರಹ ಆದ್ರೆ ಅವ್ರು ಮಾಡ್ಕೋಬೋದು ಸರ್.
ಈಗ ಯಂತ್ರ ತಗೊಳಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ, ಬಟ್ ಅವ್ರಿಗೆ ಮಾರ್ಕೆಟಿಂಗ್ ಯಾವ್ದಾದ್ರು ನಿಮ್ಮ ಕಡೆಯಿಂದ ಏನೋ ಸಪೋರ್ಟ್ ಸಿಗುತ್ತಾ?
ಹೌದು ಸರ್, ಮಾರ್ಕೆಟಿಂಗ್ ನಮ್ಮ ಕಡೆಯಿಂದ ಅಂದ್ರೆ ನಮ್ಮ ಕಾಲೇಜಲ್ಲಿ ನಾವೇ ಮಾಡುವಂಥ ಒಂದು ಬ್ರ್ಯಾಂಡ್ ಇದೆ ಉತ್ಕೃಷ್ಟ ಅಂತ. ಬೆಂಗಳೂರಲ್ಲಿ ಯಾರೇ ನೋಡಿದ್ರು ನಮ್ಮ ಗೀನೇ ತಗೋತಾರೆ, because ನಾವೇನು ಅಡಲ್ಟ್ರೇಷನ್ ಮಾಡಲ್ಲ. ಯಾರೇ ನೋಡಿದ್ರು ನಮ್ಮ ಗೀ ಅವರೇ ಹುಡ್ಕೊಂಬರ್ತಾರೆ. ಸೊ ಅಂತ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ನಾವು ರೈತರಿಗೆ ಹೇಳೋದಿಷ್ಟೇ, ಏನೂ ಅಡಲ್ಟ್ರೇಷನ್ ಮಾಡದೆ ಇರೋವಂಥ ಮಾಡೋ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಎಲ್ಲರೂ ತಗೊಂಡೇ ತಗೊಂತಾರೆ. ಮಾರ್ಕೆಟ್ ತುಂಬಾನೇ ಇದೆ ಸರ್ ಇದಕ್ಕೆ.
ಅಂದ್ರೆ ಮೈಸೂರಿಂದನೇ ಮೊದಲು ಆಗ್ತಿರುತ್ತೆ ಮೇಡಮ್ ಈ ಥರದ್ದು?
ಇಲ್ಲ ಸರ್, ನಮ್ಮ ಕಾಲೇಜಲ್ಲಿ ಎವ್ರಿ ಡೇ ಇದು ಆಗೇ ಆಗುತ್ತೆ. ಕಸ್ಟಮರ್ಸ್ ಎಲ್ಲ ಬಂದು ತಗೊಂಡೋಗ್ತಾರೆ ಸರ್ ಎವ್ರಿ ಡೇ. ಗೀ ಮತ್ತು ಪೇಡ ಎಲ್ಲ, ಪನ್ನೀರ್, ಗೀ, ಪೇಡ, ಯೋಗಟ್ ಈ ಥರ ಹಲವಾರು ಪ್ರಾಡಕ್ಟ್ಸ್ ಬಂದು ತಗೊಂಡು ಹೋಗ್ತಾರೆ ಸರ್ ನಮ್ಮ ಕಾಲೇಜಲ್ಲಿ.
ಅಂದ್ರೆ ರೈತರು ಭಯ ಇಲ್ದೇನೆ ಕೆಲಸ ಮಾಡ್ಬೋದು ಅಂತೀರಾ?
ಮನುಷ್ಯನೇ ಬೇಡ ಸರ್. ನೋಡ್ತಾ ಇದ್ದೀರಾ, ಅವ್ನು ಸುಮ್ಮನೆ ನಿಂತಿದ್ದಾನೆ ಅಷ್ಟೇ ಮಾನಿಟರ್ ಮಾಡೋಕ್ಕೆ. ಟೆಂಪ್ರೇಚರ್ ಕಂಟ್ರೋಲ್ ಅದೇ ಮಾಡುತ್ತೆ, ಕಟ್ ಆಫ್ ಆಗುತ್ತೆ, ಜಾಸ್ತಿ ಹುಕ್ಕು ಬಂದರೆ ಅದೇ ಕಟ್ ಆಫ್ ಆಗುತ್ತೆ, ಎಲ್ಲಾನು ಮಾನಿಟರ್ ಅದೇ ಮಾಡ್ತಿದೆ. ಸೊ ಮನುಷ್ಯರೇ ಬೇಕಾಗಿಲ್ಲ ಸರ್, ಆಟೋಮೆಟಿಕ್ ಇಕ್ವಿಪ್ಮೆಂಟ್ ಆಗಿದೆ ಸರ್ ಇದು.
ನಿಮ್ಮ ಹೆಸರೇನು ಮೇಡಮ್?
ಅಮೃತ ಅಂತ sir, dairy engineering M.Tech students.
Thank you madam.